ಸರಿಯಾಗಿ ನೆನಪಿದೆ ನನಗೆ, ಇದಕ್ಕೆಲ್ಲ ಕಾರಣ ಕಿರುನಗೆ ಮನದ.
ಎಸ್ C M ಸಿದ್ದರಾಮಯ್ಯ ವರ್ಣರಂಜಿತ ರಾಜಕಾರಣಿ ಅನ್ನೋದರಲ್ಲಿ ನೋ ಡೌಟ್. ಮೊದಲ ಬಾರಿಗೆ ಕಾಲೇಜು ದಿನದ ಹುಡುಗಿಯೊಂದಿಗಿನ ಸ್ನೇಹದ ವಿಚಾರ ಪ್ರಸ್ತಾಪಿಸಿರುವ ಸಿದ್ದರಾಮಯ್ಯ ಸಭೆಯನ್ನ ನಗೆಗಡಲಲ್ಲಿ ತೇಲಿಸಿದ್ದಾರೆ. ಜನಸ್ಪಂದನ ಮತ್ತು ಮಾನವ ಮಂಟಪ ಆಯೋಜಿಸಿದ್ದ ಅಂತರ್ಜಾತಿ ವಿವಾಹಿತರ ನೋಂದಣಿ ವೆಬ್ಸೈಟ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ತಮ್ಮ ಹಳೆಯ ಲವ್ ಸ್ಟೋರಿ ಮೆಲುಕು ಹಾಕಿರುವ ಸಿದ್ದರಾಮಯ್ಯ, ನಾನು ಅಂತರ್ಜಾತಿ ಮದುವೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟಿದ್ದೆ. ನಾನು ಲಾ ಓದುವಾಗ ಒಂದು ಹುಡುಗಿ ಜೊತೆ ಸ್ನೇಹ ಇತ್ತು. ಹಾಗಂತ ತಪ್ಪು ತಪ್ಪಾಗಿ ಅನ್ಕೋಬೇಡಿ, ಹುಡುಗಿ ಜೊತೆ ಸ್ನೇಹ ಇತ್ತು ಅಷ್ಟೇ, ಮದುವೆ ಆಗಬೇಕು ಅನ್ಕೊಂಡಿದ್ದೆ. ಆದರೆ ಮದುವೆ ಆಗ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಹುಡುಗಿನೂ ಕೂಡ ಒಪ್ಲಿಲ್ಲ, ಹುಡುಗಿಯ ಮನೆಯವರು ಕೂಡ ಒಪ್ಲಿಲ್ಲ. ಹಾಗಾಗಿ ನಾನು ಅಂತರ್ಜಾತಿ ಮದುವೆ ಆಗ್ಲಿಕ್ಕೆ ಆಗ್ಲಿಲ್ಲ. ಕೊನೆಗೆ ನಮ್ಮ ಜಾತಿಯ ಹುಡುಗಿಯನ್ನೇ ಮದುವೆ ಮಾಡ್ಕೋಬೇಕಾಯ್ತು ಅಂತ ತಮ್ಮ ಕಾಲೇಜು ದಿನಗಳ ಒನ್ ಸೈಡ್ ಲವ್ ಸ್ಟೋರಿ ಹೇಳಿ ಸಭಿಕರನ್ನ ನಗೆಗಡಲಲ್ಲಿ ತೇಲಿಸಿದ್ದಾರೆ. C M ಸಿದ್ದರಾಮಯ್ಯ ಅವರ ಲವ್ ಕಮ್ ಬ್ರೇಕಪ್ ಸ್ಟೋರಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಇಲ್ಲಿದೆ.
ನೀನು ಅಂತರ್ಜಾತಿ ವಿವಾಹ ಅಲ್ವೇನಮ್ಮ? ನೀನು ವೆರಿ ಗುಡ್. ಅಂತರ್ಜಾತಿ ವಿವಾಹಗಳು ನಾವು ಹೆಚ್ಚು ಹೆಚ್ಚು ಆಗ್ಲಿಕ್ಕೆ ಪ್ರೋತ್ಸಾಹ ಮಾಡಬೇಕು. ನಾನು ಅಂತರ್ಜಾತಿ ವಿವಾಹ ಮಾಡ್ಕೋಬೇಕು ಅಂತ ಇದ್ದೆ, ಆಗ್ಲಿಲ್ಲ. ಮಾಡ್ಕೋಬೇಕು ಹುಡುಗಿನೇ ಒಪ್ಲಿಲ್ಲ ಆಗ ನನಗೆ. ನಾನು ಲಾ ಓದುವಾಗ ಒಂದು ಹುಡುಗಿ ಜೊತೆ ಸ್ನೇಹ ಮಾಡ್ಕೊಂಡಿದ್ದೆ. ಸ್ನೇಹ ಅಂದ್ರೆ ಬೇರೆ ಏನೋ ಅರ್ಥ ತಿಳ್ಕೊ ತಪ್ಪಾಗಿ ತಿಳ್ಕೊಳ್ತಾರೆ. ಸ್ನೇಹ ಇತ್ತು, ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಹುಡುಗಿ ಮನೆಯವರು ಒಪ್ಲಿಲ್ಲ, ಹುಡುಗಿನೂ ಒಪ್ಲಿಲ್ಲ, ನಾನು ಮದುವೆ ಆಗ್ಲಿಲ್ಲ. ಹಾಗಾಗಿ ಕೊನೆಗೆ ನಮ್ ಜಾತಿಯವ್ರನ್ನೇ ಮದುವೆ ಆಗ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಈಗ ನಮ್ ಜಾತಿಯಲ್ಲೇ ಮದುವೆ ಆಗಿದ್ದೀನಿ. ನನಗೆ ಎಷ್ಟು ಮಟ್ಟಿಗೆ ನೈತಿಕತೆ ಇದೆಯೋ ಇಲ್ಲವೋ ಗೊತ್ತಿಲ್ಲ. ನನ್ನ ಸಂಪೂರ್ಣ ಬೆಂಬಲ ಅಂತರ್ಜಾತಿ ಮದುವೆಗಳಿಗೆ ಇದೆ. ಜೊತೆಗೆ ಅದಕ್ಕೆ ಬೇಕಾದಂತ ಎಲ್ಲ ಸಹಕಾರವನ್ನು ಕೂಡ ಕೊಡ್ತೇವೆ. ಜೊತೆಗೆ ನಮ್ಮ ಸರ್ಕಾರ ಅಂತರ್ಜಾತಿ ಮದುವೆ ಆದವರಿಗೆ ಎಲ್ಲ ರೀತಿಯ ಸಹಾಯವನ್ನ, ಸಹಕಾರವನ್ನ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ. ಜಾತಿ ವ್ಯವಸ್ಥೆ ಹೋಗ್ಬೇಕಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಬಹಳ ಗಟ್ಟಿಯಾಗ್ಬಿಟ್ಟದೆ, ಚಲನರಹಿತವಾದಂತ ಸಮಾಜ.
ಯಾವ ಸಮಾಜಕ್ಕೆ ಆರ್ಥಿಕ ಸಾಮಾಜಿಕ ಚಟುವಟಿಕೆಗಳಿರಲ್ಲ ಅಂತ ಸಮಾಜದಲ್ಲಿ ಚಲನೆ ಕಡಿಮೆ ಇರ್ತದೆ, ಚಲನೆ ಇರೋದಿಲ್ಲ. ಹಾಗಾಗಿ ಅನೇಕ ಜನ ಸುಧಾರಕರು ಸಮ ಸಮಾಜ ಮಾಡಬೇಕು ಅಂತೇಳಿ ಪ್ರಯತ್ನಗಳನ್ನ ಪಟ್ಟಿದ್ರು ಕೂಡ ಅದು ಸಂಪೂರ್ಣ ಯಶಸ್ವಿ ಆಗಿಲ್ಲ ಅಂತಕ್ಕಂಥ ಚಿತ್ರವನ್ನು ನಾವು ಇವತ್ತು ಸಮಾಜದಲ್ಲಿ ಕಾಣ್ತಕ್ಕಂಥದನ್ನ ನೋಡ್ತೇವೆ. ಬಸವಣ್ಣವ್ರ ಕಾಲದಿಂದ, ಬುದ್ಧನ ಕಾಲದಿಂದ ಇವೆಲ್ಲ ನಡೀತಲೇ ಇದ್ದಾವೆ. ಜಾತಿ ಹೋಗ್ಬೇಕು, ಸಮ ಸಮಾಜ ನಿರ್ಮಾಣ ಆಗ್ಬೇಕು ಅಂತೇಳಿ ಈ ಬದಲಾವಣೆಯನ್ನ ಬಯಸ್ತಕ್ಕಂಥವ್ರು, ಬದಲಾವಣೆಗೆ ಪ್ರಯತ್ನ ಪಟ್ಟಿರ್ತಕ್ಕಂಥವ್ರು ಈ ಸಮಾಜದಲ್ಲಿ ಅನೇಕ ಜನ ಪ್ರಯತ್ನಗಳನ್ನ ಮಾಡಿದ್ದಾರೆ. ಅದಕ್ಕೆ ಜಾತಿ ಹೋಗ್ಬೇಕಾದ್ರೆ ಎರಡು, ಒಂದು ಅಂತರ್ಜಾತಿ ಮದುವೆಗಳಾಗಬೇಕು, ಎರಡನೇದು.
ಸರಿಯಾಗಿ ನೆನಪಿದೆ ನನಗೆ, ಇದಕ್ಕೆಲ್ಲ ಕಾರಣ ಕಿರುನಗೆ ಮನದ.